ಅದಕ್ಕೆ ವಿನಂತಿ ಮಾಡ್ಕೊತೀನಿ ಇವತ್ತು ಐದು ಗ್ಯಾರಂಟಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟರು ಕರ್ನಾಟಕದಲ್ಲಿ ಇವ್ರು ಲಾಡಿಕೆ ಬಹನ್ದಲ್ಲ ನಮ್ಮದೇ ಕಾಪಿ ಗೃಹಲಕ್ಷ್ಮಿ ಮಾಡಕೆ ಮಹಾನ್ ಮನೆ ನಮ್ಮಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಗೃಹಲಕ್ಷ್ಮಿ ಇಲ್ಲಿ ಮಹಾಲಕ್ಷ್ಮಿ ಮೂರು ಸಾವಿರ ರೂಪಾಯಿ ಕೊಡತ್ತೀವಿ ಮೂರು ಸಾವಿರ ರೂಪಾಯಿ ಪ್ರಥಮಕ್ಕೆ ಅವ್ರ ಸುಳ್ಳು ಒಂದು ಅಡ್ವರ್ಟೈಸ್ಮೆಂಟ್ ಹಾಕಿದ್ರು ಪೇಪರ್ದಾಗ ಇವರು ಅದಕ್ಕೆ ನಾವು ವಾಪಸ್ ಅರ್ಜಿ ಹಾಕಿ ಮತ್ತ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಟ್ಟರು ಇನ್ನ ವಿಚಾರ ಮಹಾರಾಷ್ಟ್ರದವರು ಈಗ ನಾವು ಮಹಾವಿಕಾಸ್ ಕರ್ನಾಟಕ ಮಹಾರಾಷ್ಟ್ರ ಆಂಧ್ರಪ್ರದೇಶ ತೆಲಂಗಾಣ ತಮಿಳುನಾಡು ಯಾಕೆ ಹೋರಾಟ ಮಾಡ್ಬೇಕಾಗಿದೆ ಸ್ವಲ್ಪ ಮಾಧ್ಯಮ ಮಿತ್ರರು ತಾವು ನೋಡ್ಬೇಕಿದ್ರು ಮಹಾರಾಷ್ಟ್ರ ಇವತ್ತು ಕೇಂದ್ರ ಸರ್ಕಾರಕ್ಕೆ एंटू लक्ष रुपए टैक्स को महाराष्ट्र इज गिविंग एट लैक सेवेंटी थाउजेंड ऑफ टैक्स इन रिटर्न फॉर महाराष्ट्र इज गंग्री लैक एट लैक सेवेंटी एट थाउजेंड महाराष्ट्र इज गिविंग टैक्स इन रिटर्न महाराष्ट्र इज गंग ऐसा ही कर्नाटक में भी है ಒಂದ್ ರೂಪಾಯ ಕೊಡ್ತಾ ಇದ್ರಿ ಅದ್ರ ಬಗ್ಗೆ ನಿಮ್ಗೆ ಸಿಗ್ತಾ ಇರೋದು ಹದಿನೈದು ಪೈಸೆ ಕನಿಷ್ಠ ವರ್ಷ ಫಿಫ್ಟಿ ಪರ್ಸೆಂಟ್ ಸಿಕ್ಕ್ರೆ ಮೂರು ನಿಮಿಷ ಇದೆ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಸಿಕ್ಕ್ರೆ ನಿಮ್ ಮಹಾರಾಷ್ಟ್ರದ ಎಲ್ಲಾ ನೀರಾವರಿ ಯೋಜನೆ ಮೈಸಾಲ್ ರೋಡ್ ಇರ್ಬೋದು ಎಲ್ಲರೂ ಕೂಡ ಮೂರುಸಾ ಮುಕ್ಸ್